ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವ್ಯಕ್ತಿಯ ಬಗ್ಗೆ ನೀವು ಒಂದು ವಿಡಿಯೋ ಮಾಡ್ರಿ ಅಂತ ಬಹಳ ದಿವಸದಿಂದ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಆವಾಗ ಆವಾಗ ಮೆಸೇಜ್ ಮಾಡ್ತಾನೆ ಇದ್ರು. ನಾನು ಹೇಳಿದೆ, ಭಾಳಷ್ಟು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಾರಗಳಿದ್ದಾವೆ. ಈ ಲೋಕಲ್ ವ್ಯಕ್ತಿ ಉಪದ್ವ್ಯಾಪ ಮಾತಾಡಿದ್ದನ್ನು, ಅವಿವೇಕಿತನ ಮಾಡಿದ್ದನ್ನು ನಾವು ಇಲ್ಲಿ ಪ್ರಸ್ತಾಪ ಮಾಡಿ ನಿಮ್ಮದು ಸಮಯ ವ್ಯರ್ಥ, ನಂದು ಸಮಯ ವ್ಯರ್ಥ ಒಂದು. ಎರಡನೇದ್ದು ಅವನಿಗೆ ಅನಗತ್ಯವಾಗಿ ಪ್ರಚಾರ ಕೊಟ್ಟ ಹಾಗಾಗತ್ತೆ, ಆದ್ದರಿಂದ ಬೇಡ ಅಂತ ಮಾಡಿದ್ದೆ. ಆದರೆ ಈ ಬಾರಿ ಆತ ನಮ್ಮ ಶ್ರೀ ರಾಮಲಲ್ಲಾನ ಬಗ್ಗೆಯೇ ಮಾತಾಡಿರುವುದರಿಂದಾಗಿ ಅನಿವಾರ್ಯವಾಗಿ ಈ ವಿಷಯವನ್ನು ಎತ್ತಿಕೊಳ್ಳಬೇಕಾಗಿದೆ. ಸ್ಥಳೀಯ ವಿಚಾರಗಳ ಬಗ್ಗೆ ನಾವು ಮಾತಾಡೋದು ಬಹಳ ಕಡಿಮೆ. ಯಾರು ಈ ವಿಜ್ಞಾನಿ, ವಿಜ್ಞಾನ ಲೇಖಕ? ಈತ ಏನು ಭೂಮಿ ಗುಂಡಗಿದೆ ಅಂತ ಹೇಳಿದ್ನಾ? ಇಲ್ಲ. ಮೇಲೆ ತಲೆ ಮೇಲೆ ಆಪಲ್ ಬಿದ್ದ ಕೂಡಲೇ ಯುರೇಕಾ ಅಂತ ಏನಾರು ಹೇಳಿದ್ನಾ? ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತ ಏನು ಹೇಳಿದ್ನಾ? ಇಲ್ಲ. ವಿಮಾನ ಹಾರಿಸಿ ಇದು ನಮ್ಮದೇ ಇದು ಆವಿಷ್ಕಾರ ಅಂತ ರೈಟ್ ಬ್ರದರ್ಸ್ ಥರ ಏನಾದರೂ ಹೇಳಿದಾನ? ಅಲ್ಲ. ಈತ ಒಬ್ಬ ವಿಜ್ಞಾನ ಲೇಖಕ, ಆದರೆ ಅಜ್ಞಾನಿಯ ಹಾಗೆ ಮಾತಾಡ್ತಾನೆ. ಹೆಸರು NageshHegde ಅಂತೇಳಿ. ಈತನಿಗೆ ವಿಜ್ಞಾನ ಲೇಖಕ ಅಂತ ಎಲ್ಲರೂ ಭ್ರಮಿಸಿಕೊಂಡು ಇನ್ನಿಲ್ಲದ ಹಾಗೆ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅಜ್ಞಾನಿಯಲ್ಲಿ ಅಜ್ಞಾನಿ ಅಂತ ತನ್ನ ಮಾತಿನಿಂದಲೇ ಪ್ರತಿ ಬಾರಿಯೂ ಈತ ಸಮರ್ಥಿಸಿಕೊಳ್ಳುತ್ತಾನೆ, ಪ್ರತಿಪಾದಿಸಿಕೊಳ್ಳುತ್ತಾನೆ. ಏನು ಈತ ಮಾಡಿದಂಥ ಅಪಚಾರ? ಈಗ ಒಂದು Hindu ಮೆಲೋಡಿ ಅಂತ ಪುಸ್ತಕ ಬಿಡುಗಡೆ ಆಗುತ್ತೆ. ಆ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಈತ ಹೇಳ್ತಾನೆ, Ayodhya ಯಲ್ಲಿ ಶ್ರೀ Ramlalla ಟೆಂಟ್ನಲ್ಲಿದ್ದವನನ್ನು ಭವ್ಯವಾದಂಥ ಅರಮನೆಯಲ್ಲಿ ಕೂಡಿಸಿದ್ದೀರಿ, ಸೌಧದಲ್ಲಿ ಕೂಡಿಸಿದ್ದೀರಿ, ಆದರೆ ಅಲ್ಲಿ ಸುತ್ತಮುತ್ತಲು ಇರುವಂಥ ರೈತರನ್ನೆಲ್ಲ ಕರ್ಕೊಂಬಂದು ಟೆಂಟ್ನಲ್ಲಿ ಕೂಡಿಸಿದ್ದೀರಿ. ಎಂಥ ವಿರೋಧಾಭಾಸ ಇದು ಅಂತ ಈತ ಹೇಳ್ತಾ ಇರೋದು. ಕ್ರೌರ್ಯ ಅಂತ ಇದೆ ನಾವು. ಅಂದರೆ ಈತನಿಗೆ Ramlalla ಟೆಂಟ್ನಲ್ಲೇ ಇರಬೇಕಾಗಿತ್ತು, ಆತನಿಗೆ ದೇವಸ್ಥಾನ ಕಟ್ಟಬಾರ್ದಾಗಿತ್ತು. ನೋಡಿ ಎಂಥ ವಿಚಿತ್ರ. ಈ ದೇಶ ಇವತ್ತು ಆರ್ಥಿಕವಾಗಿ ಈ ರೀತಿ ನಡೀಲಿಕ್ಕೆ ಈ ದೇಶದ ಜನರ ಆರ್ಥಿಕ ನಂಬಿಕೆ ಮತ್ತು ಆಚರಣೆಯ ಸಂಪ್ರದಾಯಗಳಿಂದಾಗಿ ರೈತರಿಂದ ಹಿಡಿದು ಎಲ್ಲರೂ ವ್ಯಾಪಾರಸ್ಥರು ಕೂಡ ಬದುಕ್ತಾ ಇರೋದು. ಒಂದು Ramlalla ಮಂದಿರ ಆಗಿದೆ ಅಂತ ಲಕ್ಷೋಪಲಕ್ಷ ಜನ ಇವತ್ತು Ayodhya ಗೆ ತೆರಳುತ್ತಾ ಇದ್ದಾರೆ. ಅಲ್ಲಿಯ ಜನರ ಜೀವನ ಇನ್ನಿಲ್ಲದ ಹಾಗೆ ಸುಧಾರಣೆ ಆಗ್ತಾ ಇದೆ. 108 ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಮನೆಗಳಿಗೆ ಬಾಡಿಗೆ ಸಿಗ್ತಾ ಇದೆ, ಹೋಟೆಲ್ನಲ್ಲಿ ರೂಮ್ಗಳು ಲಭ್ಯ ಆಗ್ತಾ ಇಲ್ಲ, ಹೂ ಮಾರೋರಿಗೆ ವ್ಯಾಪಾರ ಆಗ್ತಾ ಇದೆ, ತೆಂಗಿನಕಾಯಿ ಮಾರೋರಿಗೆ ವ್ಯಾಪಾರ ಆಗ್ತಾ ಇದೆ, ಸುತ್ತಮುತ್ತಲು ಅಂಗಡಿ ಕಟ್ಟಿಸೋರಿಗೆ ಬಾಡಿಗೆ ದೊರೀತಾ ಇದೆ.
ಬಸ್ಗಳು, ವ್ಯಾನ್ಗಳು, ಕಾರ್ಗಳು, ಟ್ಯಾಕ್ಸಿ, ಟ್ರಾವೆಲ್ಸು ಎಲ್ಲರೂ ಇನ್ನಿಲ್ಲದ ಹಾಗೆ ಸಮೃದ್ಧರಾಗ್ತಾ ಇದ್ದಾರೆ. ಸುತ್ತಮುತ್ತಲ ಉತ್ತರ ಪ್ರದೇಶದ ಸುತ್ತಮುತ್ತಲು ಇರುವಂಥ ಇಡೀ ಜನಜೀವನ ಬದಲಾಗಿ ಹೋಗಿದೆ. 400% ರಿಯಲ್ ಎಸ್ಟೇಟ್ ರೇಟ್ ಏರಿದೆಯಂತೆ Ayodhya ಯಲ್ಲಿ. ಹೇಗೆ ಸಾಧ್ಯ ಆಯಿತು? ಕೇವಲ ಮತ್ತು ಕೇವಲ ರಾಮ ಮಂದಿರದ ನಿರ್ಮಾಣ ಆಗಿರುವುದರಿಂದ. ಭಾರತದ ಆರ್ಥಿಕತೆ ತೀರ್ಮಾನ ಆಗುವುದು ಈ ದೇಶದಲ್ಲಿ ಧಾರ್ಮಿಕತೆ ಹೇಗೆ ಸಮೃದ್ಧವಾಗಿದೆ ಅದರ ಮೇಲೆ ಆರ್ಥಿಕತೆ ನಿರ್ಭರಗೊಳ್ಳುತ್ತೆ. ಒಂದು ಹಬ್ಬ ಬಂದಿದೆ ಅಂತಂದರೆ 108 ಜನರಿಗೆ ಉದ್ಯೋಗ ಲಭ್ಯ ಆಗತ್ತೆ. ಒಂದು ಸಂಕ್ರಾಂತಿ ಬಂದರೆ ಕಬ್ಬು ಮಾರುವವನು ತನ್ನ ಹಳ್ಳಿಯಿಂದ, ತನ್ನ ಗದ್ದೆಯಿಂದ ಶಹರಕ್ಕೆ, ನಗರಕ್ಕೆ ಕಬ್ಬನ್ನು ತೆಗೆದುಕೊಂಡು ಬಂದು 1ಕ್ಕೆ 10 ರೇಟ್ನಾಗ ಮಾರಾಟ ಮಾಡಿ ತನ್ನ ಜೀವನವನ್ನು ಉಪಜೀವನ ಮಾಡ್ತಾನೆ. ಕೊಡುವವರು ನಾವು ಬೇಸರ ಪಟ್ಕೊಳ್ಳೋದಿಲ್ಲ, ಸಂತೋಷದಿಂದ ಕೊಡ್ತೀವಿ, ಹಬ್ಬ ಮಾಡ್ತಾ ಇರ್ತೀವಿ, ಸುಗ್ಗಿ ಅಂತ ಹೇಳ್ತೀವಿ. ಈ ವಿಜ್ಞಾನ ಲೇಖಕರಿಗೆ ಇದು ಅರ್ಥನೇ ಆಗೋದಿಲ್ಲ. ಈ ವಿಜ್ಞಾನ ಲೇಖಕರ ಸಮಸ್ಯೆ ಏನಂದರೆ, ವಿಜ್ಞಾನಕ್ಕಿಂತ ಮುಂಚೆ ಕೂಡ ಈ ದೇಶದಲ್ಲಿ ವಿಜ್ಞಾನ ಅನ್ನುವುದು ಹೆಸರಿಲ್ಲದೆ ಹೋದರೂ ಇದೆಲ್ಲವೂ ಅಸ್ತಿತ್ವದಲ್ಲಿತ್ತು ಅನ್ನುವಂಥ ನಂಬಿಕೆ ಇಲ್ಲ. ಈ NageshHegde ಮುಂದುವರೆದು ಇನ್ನೊಂದು ಮಾತನ್ನು ಹೇಳ್ತಾರೆ, ಏನಂತ? ನಮ್ಮ ವಿಜ್ಞಾನಿಗಳು, ಎಂಜಿನಿಯರ್ಗಳು ಕೂಡ ಇದಕ್ಕೆ ತಲೆಬಾಗ್ತಾ ಇದ್ದಾರೆ, ಅದ್ರ ಬಗ್ಗೆ ನನಗೆ ಬೇಸರ ಅಂತ ಹೇಳ್ತಾರೆ. Ramlalla ವಿಗ್ರಹದಲ್ಲಿ ರಾಮನವಮಿಯ ದಿವಸ ನೇರವಾಗಿ ಸೂರ್ಯನ ಕಿರಣ ಬೀರುವ ಹಾಗೆ ಅವರು ತಾಂತ್ರಿಕತೆಯನ್ನು ಅಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ, ಎಂಥ ದುರಂತ ಅಂತ ಇವರು ಹೇಳ್ತಾ ಇದ್ದಾರೆ. ಗವಿ ಗಂಗಾಧರೇಶ್ವರ ದೇವಸ್ಥಾನದ ಉದಾಹರಣೆಯನ್ನು ಕೊಡ್ತಾರೆ, ಅಲ್ಲಿ ಹೇಗೆ ಸೂರ್ಯನ ಕಿರಣ ಬೀಳುತ್ತೆ ಅಂತ. ಸ್ವಾಮಿ, ಅವತ್ತು GaviGangadhareshwara ದೇವಸ್ಥಾನವನ್ನು ಕಟ್ಟಿದ್ರಲ್ಲ, ಅವರು ಕೂಡ ವಿಶ್ವಕರ್ಮಿಗಳೇ. ನೀವು ಇವತ್ತು ಎಂಜಿನಿಯರ್ ಅಂತ ಹೇಳ್ತಿದ್ರಿ, ಅವತ್ತು ನಾವು ವಿಶ್ವಕರ್ಮಿ ಅಂತ ಹೇಳ್ತಾ ಇದ್ವಿ. ಇವ್ರು ಹೇಳ್ತಾರೆ, ಇಸ್ರೋ ಎಂಜಿನಿಯರ್ಗಳು ತಿರುಪತಿಗೆ, ಕೊಲ್ಲೂರಿಗೆ ಪ್ರತಿಕೃತಿಯನ್ನು ಹಿಡ್ಕೊಂಡು ಹೋಗ್ತಾರೆ, ಇದು ಎಂಥ ದುರಂತ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ನೀವು ಯಾವುದಾದ್ರೂ ಆಸ್ಪತ್ರೆಗೆ ಹೋಗ್ತೀರಿ, ಆಸ್ಪತ್ರೆ ಹತ್ರ ಡಾಕ್ಟ್ರ್ ಹತ್ರ ಹೋಗಿ ಕೇಳ್ತೀರಿ, ಏನಾಯಿತು ಪೇಷಂಟ್ ನಮ್ಮವ್ರು ಏನಾದರು ಅಂತ. ನನ್ನ ಕೆಲಸ ನಾ ಮಾಡಿದ್ದೀನಿ, ದೇವ್ರ ಮೇಲೆ ಭಾರ ಹಾಕ್ರಿ ಅಂತಾರೆ. ಯಾಕೆ ಆ ಡಾಕ್ಟ್ರಿಗೆ ತನ್ನ ಕೆಲಸದ ಮೇಲೆ ನಂಬಿಕೆ ಇಲ್ವಾ? ನನ್ನನ್ನು ಮೀರಿದ ಒಂದು ಶಕ್ತಿ ಇದೆ, ಅದು ಕೂಡ ಇಲ್ಲಿ ಏಕೀಭವಿಸಬೇಕು, ಅನುಸಂಧಾನ ಆಗಬೇಕು. ತದನಂತರ ಆ ರೋಗಿ ಯಾರಿದ ನಾತ ಹುಷಾರಾಗ್ಲಿಕ್ಕೆ ಸಾಧ್ಯ ಅಂತ ಆ ವೈದ್ಯನಿಗೆ ಕೂಡ ಗೊತ್ತಿದೆ. ಆದರೆ ಈ NageshHegde ಅನ್ನುವಂಥ ಉಪದ್ವ್ಯಾಪಿಗೆ, ಅಜ್ಞಾನಿಗೆ ಇದು ಗೊತ್ತಿಲ್ಲ. ಈ ದೇಶ ನಡೀತಾ ಇರುವುದು ಧರ್ಮದ ಆಧಾರದ ಮೇಲೆ, ನಂಬಿಕೆ ಆಧಾರದ ಮೇಲೆ, ಶ್ರದ್ಧೆಯ ಆಧಾರದ ಮೇಲೆ ಅನ್ನುವಂಥ ಕನಿಷ್ಠ ಜ್ಞಾನ ಕೂಡ ಈ ಅಜ್ಞಾನಿಗೆ ಇಲ್ಲ ಅನ್ನುವುದು ನಮಗೆ ಬೇಸರ.
NageshHegdeಯಿಂದ ಏನೋ ವ್ಯತ್ಯಾಸ ಆಗಿಬಿಡತ್ತೆ, ಯಾರೋ ನಂಬಿಕೆ ಆಸ್ತಿಕರು ಹೋಗಿ ನಾಸ್ತಿಕರಾಗ್ಬಿಡ್ತಾರೆ ಅಂತ ನಾನು ನಂಬೋದಿಲ್ಲ. ಅವ್ರ ಮನೆಯವರೇ ದೇವ್ರು ನಂಬ್ತಿರ್ತಾರೆ. ಹೋಗ್ಬೇಕಾದ್ರೆ ಅವ್ರ ಸಂಬಂಧಿಕರನ್ನು ಕೇಳಿ, ಅವ್ರ ಪರಿವಾರದಲ್ಲಿ ಭಾಳಷ್ಟು ಜನ ದೇವ್ರನ್ನ ನಂಬುವಂಥವ್ರು ಬೇಕಾಷ್ಟು ಜನ ಇರ್ತಾರೆ. ಮನೆಯವರನ್ನೇ ಓಲೈಸಲಾಗದ, ಮನೆಯವರನ್ನೇ ತನ್ನ ವಿಜ್ಞಾನದ ಕಡೆ ಸೆಳೆಯಲಾಗದ, ತಾನು ಅಂದುಕೊಂಡ ವಿಜ್ಞಾನ ಬೇರೆ ಇದೆ ಬಿಡಿ. ಹಾಗೆ ನೋಡಿದರೆ ಒಂದು ಗ್ರಹಣ ಆಗತ್ತೆ ಅಂತ ಪಂಚಾಂಗದಲ್ಲಿ 1000 ವರ್ಷದಿಂದ 500 ವರ್ಷಗಳಿಂದ ಬರ್ಕೊಂಡು ಬರ್ತಾ ಇದ್ದೀವಿ ಖಗೋಳಶಾಸ್ತ್ರವನ್ನು. ಈಗ ಇವರು ಹೇಳ್ತಾರೆ ಇಷ್ಟೊತ್ತಿಗೆ ಗ್ರಹಣ ಸಂಭವಿಸುತ್ತೆ, 6 ಗಂಟೆ 3 ನಿಮಿಷದಿಂದ 6 ಗಂಟೆ 5 ನಿಮಿಷದವರೆಗೂ ಸಂಭವಿಸುತ್ತೆ ಅಂತ ಈಗ ವಿಜ್ಞಾನದವ್ರು ಹೇಳ್ತಾರೆ. ಅದ್ರ ಮುಂಚೆ ಯಾರು ಹೇಳ್ತಿರ್ಲಿಲ್ವಾ? ಗಳಿಗೆ ಫಳ ಲೆಕ್ಕ ಹಾಕಿ ಬರಿತಾ ಇದ್ದದ್ದು ಪಂಚಾಂಗವನ್ನು. ನೀವೇನು ಮಿನಿಟ್ ಸೆಕೆಂಡ್ ಅಂತೇಳಿ ಗ್ರೀನ್ವಿಚ್ ಟೈಮ್ ಅಂತೆಲ್ಲ ಹೇಳ್ತಿರಲ್ಲ, ಅದಕ್ಕಿಂತ ಮುಂಚೆ ಗಳಿಗೆ ಫಳ ಲೆಕ್ಕ ಹಾಕಿ ಯಾವ ಸಂದರ್ಭದಲ್ಲಿ ಸೂರ್ಯೋದಯ ಆಗತ್ತೆ, ಯಾವ ಸಂದರ್ಭದಲ್ಲಿ ಸೂರ್ಯಾಸ್ತ ಆಗತ್ತೆ, ಯಾವಾಗ ಸೂರ್ಯಗ್ರಹಣ ಆಗತ್ತೆ, ಯಾವಾಗ ಚಂದ್ರಗ್ರಹಣ ಆಗತ್ತೆ, ಯಾವಾಗ ಖಗ್ರಾಸ್ ಸೂರ್ಯಗ್ರಹಣ ಆಗತ್ತೆ, ಯಾವ ಭಾಗದಲ್ಲಿ ಕಾಣುತ್ತೆ, ಅಕ್ಷಾಂಶ ಏನು ರೇಖಾಂಶ ಏನು ಅಂತ ಅವತ್ತು ಹೇಳ್ತಾ ಇದ್ರು. NageshHegde ಹುಟ್ಟೇ ಇರಲಿಲ್ಲ. NageshHegde ಸಂತತಿ ಅವ್ರು ಯಾರು ಹುಟ್ಟಿರಲಿಲ್ಲ. ಆ ಟೈಮಲ್ಲಿ ಶುರುವಾಗಿದ್ದು. ಆರ್ಯಭಟನಿಂದ ಹಿಡಿದು ಇವತ್ತಿನವರೆಗೆ ನಮ್ಮದು ನೋಡ್ಕೊಂಡು ಬಂದರೆ ನಮ್ಮ ಸನಾತನತೆ ಇದೆಯಲ್ಲ, ಅದು ಮೆರೆದಿರುವಂಥ ವಿಜೃಂಭಣೆ ಇದೆಯಲ್ಲ, ಅದು ಅದಕ್ಕಿರುವಂಥ ಶಕ್ತಿ ಇದೆಯಲ್ಲ, ಅದಕ್ಕಿರುವಂಥ ಕ್ಷಮತ್ವ, ಅದರ ಸಾಮರ್ಥ್ಯ ಏನಿದೆ. ನಿನ್ನೆ ಮೊನ್ನೆ ಅವನು BSc MSc ಓದ್ಕೊಂಡ್ಬಂದು ನಮ್ಮ ರಾಮನ ಬಗ್ಗೆ NageshHegde ಮಾತಾಡ್ತಾರೆ. ಅದನ್ನು ಪತ್ರಿಕೆಯವರು 4 ಕಾಲಮ್ಮು, 6 ಕಾಲಮ್ಮು, 8 ಕಾಲಮ್ಮಲ್ಲಿ ಸುದ್ದಿ ಹಾಕ್ತಾರೆ. ಇವತ್ತು Ayodhya ಏನಾದರೂ ಈ ಮಟ್ಟಿಗೆ ಸಮೃದ್ಧವಾಗಿದೆ ಅಂತಂದರೆ Ramlalla ಒಂದು ದೇಗುಲದಿಂದ ಆಗಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿರುವಂಥದ್ದು. ಇದೇ Ayodhyaಗೆ ನೀವು ಕೇವಲ ಒಂದು 20 ವರ್ಷದಿಂದ 10 ವರ್ಷದಿಂದ ಫೈಜಾಬಾದ್ ಅಂತ ಹೆಸರಿದ್ದಾಗ ಹೋಗಿದ್ರೆ ಗಬ್ಬು ನಾಥದಿಂದ ನಾರ್ತಾ ಇದ್ದಂಥ ಊರಾಗಿತ್ತು. ಹೋಗೋರ್ ಗತಿ ಇರಲಿಲ್ಲ. ಎಷ್ಟು ಕೊಳಕಾಗಿತ್ತು ಅಂದರೆ ಅದು ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಊರಿಗೆ ಇಂಥದ್ದೊಂದು ಸಂಭ್ರಮ ಬಂದಿದೆ, ರಾಮರಾಜ್ಯ ನಿರ್ಮಾಣ ಆಗ್ತಾ ಇದೆ ಅಂದರೆ Ramlalla ನ ದೇವಸ್ಥಾನ ಕಾರಣ ಅನ್ನುವಂಥ ಕನಿಷ್ಠ ಜ್ಞಾನ ಈ ಮನುಷ್ಯನಿಗಿಲ್ಲ. ಅಲ್ಲಿಯ ರೈತರನ್ನೆಲ್ಲ ಒಕ್ಕಲೆಬ್ಬಸಾಗಿದೆ ಅಂತ ಸುಳ್ಳು ಹೇಳ್ತಾ ಇದ್ದಾನೆ ಈ ಮನುಷ್ಯ. ಅಲ್ಲಿ ಯಾವ ರೈತರನ್ನು ಒಕ್ಕಲೆಬ್ಬಿಸಿಲ್ಲ. ಯೋಗಿ ಆದಿತ್ಯನಾಥ್ ಸ್ವತಃ ಒಬ್ಬ ಸಂತ. ಆತ ಧೂರ್ತತನವನ್ನು ಎಂದೂ ಮೆರೆಯಲಿಕ್ಕೆ ಸಾಧ್ಯವಿಲ್ಲ, ಕ್ರೌರ್ಯವನ್ನು ಎಂದೂ ಮೆರೆಯಲಿಕ್ಕೆ ಸಾಧ್ಯವಿಲ್ಲ, ಎಂದೂ ದಬ್ಬಾಳಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆತ ಅಲ್ಲಿಯ ಜನರನ್ನು ಓಲೈಸಿ ನಿಮ್ಮ ಊರನ್ನು ರಾಮರಾಜ್ಯವನ್ನು ಮಾಡೋಣ, ಇದಕ್ಕೆ ನೀವೆಲ್ಲ ಸಹಕರಿಸಿ ಅಂತ ಎಲ್ಲೆಲ್ಲಿ ಜಾಗ ಬೇಕೋ ಆ ಜಾಗಕ್ಕೆ 1ಕ್ಕೆ 5ರಷ್ಟು ಬೆಲೆಯನ್ನು ಕೊಟ್ಟು ಸರ್ಕಾರ ಖರೀದಿ ಮಾಡಿ, ಟ್ರಸ್ಟ್ ಮೂಲಕ ಖರೀದಿ ಮಾಡಿಸಲಾಗಿದೆ.
ನಿಮ್ಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ನಾನು ಸ್ವತಃ Ayodhyaಗೆ ಹೋಗಿ ಬಂದಿರೋದ್ರಿಂದ ಹೇಳ್ತಾ ಇರೋದು. ಅಲ್ಲಿ ಜನ ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತಂದರೆ, ಇಂಥದ್ದೊಂದು ದಿನಕ್ಕಾಗಿ ನಾವು ಬದುಕಿ ಉಳಿದಿದ್ದೀವಿ ಅಂತ ನಮಗೆ ಈಗ ಸಂತೋಷ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾಕೆ ಹಾಗಾಗಲಿಕ್ಕೆ ಸಾಧ್ಯ ಆಯಿತು? ಏಕೆಂದರೆ ಅಲ್ಲಿಯ ಜನ ಕೂಡ ಇಂಥದ್ದೊಂದು ಯಜ್ಞದ ಜೊತೆ ತಮ್ಮನ್ನು ತಾವು ಸಮೀಕರಿಸಿಕೊಂಡರು. ಇಂಥದ್ದೊಂದು ರಾಮರಾಜ್ಯ ನಿರ್ಮಾಣ ಆಗಲಿ ಅಂತ ಅವರೆಲ್ಲ ತಪನೆಗೈದರು. ಅವರಲ್ಲಿ ಕ್ರೌರ್ಯವನ್ನು ನೋಡಿದರು. ಇದೇ ರೀತಿ NageshHegde ರೀತಿಯಾದಂಥ ಜನ ಅಲ್ಲಿ ಇದ್ದಂಥದ್ದು ನೋಡಿ. Hindu ಧರ್ಮಕ್ಕೆ ಯಾರಾದರೂ ಬೇರೆ ಧರ್ಮದವ್ರು ಬಂದು ಭಾಳ ತೊಂದರೆ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮವರೇ ನಮಗೆ ಭಾಳ ತೊಂದರೆ ಮಾಡೋದು. ಯಾವನೋ ಅಲ್ಲೋ ಹಾಕ್ಬಾರ ಅಂತ ಹೇಳೋನು ಮಾತ್ರ ತೊಂದರೆ ಮಾಡ್ತಾನೆ, ದಯವಿಟ್ಟು ತಿಳ್ಕೊಬಾರ್ದು ನೀವು. ಅದನ್ನು ಮೀರಿ ನಮ್ಮವರು ಅಂತ ಹೆಸರಲ್ಲೇ ಈಶ ಇದ್ದಾನೆ ಇವನ ಹೆಸರಲ್ಲಿ NageshHegde, ಒಂದರಲ್ಲಿ ನಾಗ, ಇನ್ನೊಂದು ಈಶ, ಎರಡು ಹೆಸರು. ಇಂಥವರೇ Hindu ಧರ್ಮಕ್ಕೆ ಕುತ್ತಾಗುವುದು, ಇಂಥವರೇ ನಮಗೆ ತೊಂದರೆಯನ್ನು ಕೊಡುವುದು, ಇಂಥವರೇ Hindu ಧರ್ಮದ ವಿರುದ್ಧ ಅವಹೇಳನವನ್ನು ಮಾಡುವುದು. ಇವ್ರ ಮೇಲೆ ಯಾರೂ ಕೇಸೇ ಹಾಕೋದಿಲ್ಲ. ಅದು ನಂಗೆ ಭಾಳ ಆಶ್ಚರ್ಯ ಆಗೋದು. ನಮ್ಮ Ramlallana ಬಗ್ಗೆ ನೀನು ಈ ರೀತಿ ಮಾತನಾಡಿದಿ ಅಂತ ಯಾವುದಾದ್ರೂ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡೋಗಿ ಒಳಗೆ ಹಾಕಲಿ ಎರಡು ಸಲ, ಮೂರನೇ ಸಲ ನಮ್ಮ ದೇವ್ರ ಸುದ್ದು ತಂಟೆಗೆ ಬರಲ್ಲ ಇವರು. ಆದರೆ ನಮ್ಮಲ್ಲಿ ಅಯ್ಯೋ ಮಾತಾಡ್ಕೋದ ಆನೆ ಹೋಗ್ತಾ ಇರತ್ತೆ, ನಾಯಿ ಬೊಗಳ್ತಾ ಇರುತ್ತೆ ಅಂತೇಳಿ ಸುಮ್ಮನಾಗ್ಬಿಡ್ತಾರೆ ನಮ್ಮವರು. ನಾವು ಹಂಗೆ ಅನ್ಕೊಂಡೆ ಅನ್ಕೊಂಡೇ Hindu ಧರ್ಮದಲ್ಲಿ ಇವತ್ತು ಈ ಪರಿಸ್ಥಿತಿ ಬಂದು ಈಗ ಒಂದು ಚೂರು ಏಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಇನ್ನೂ ಎದ್ದಿಲ್ಲ ಹಿಂದೂಗಳಿನ್ನೂ ಎದ್ದಿಲ್ಲ. ಎದ್ದಿದೆ ಅಂತ ನಾವು ಪರಿಭಾವಿ ಎಂದೂ ಭ್ರಮಿಸ್ಕೊಳ್ಳಬಾರ್ದು. ಏಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. NageshHegde ಅವರು ಇಂಥದ್ದು ಮಾತಾಡ್ತಾರೆ. NageshHegde ಅವರಿಗೆ ನಂದು ಒಂದೇ ಒಂದು ವಿನಂತಿ, NageshHegde ಅವರೇ, ದಯವಿಟ್ಟು ತಾವು Ramlallana Ayodhyaಗೆ ಹೋಗಿ ದರ್ಶನ ಮಾಡಿಬಿಡಿ. ನಿಮ್ಮ ನಂಬಿಕೆ ಎಲ್ಲ ನಮ್ದು ನೋಡ್ರಿ, Hindu ಧರ್ಮ ಚಾರ್ವಾಕನನ್ನು ಒಪ್ಪಿಕೊಂಡಿರುವಂಥದ್ದು. ಈ Hindu ಧರ್ಮದಲ್ಲಿ ಎಲ್ಲ ರೀತಿಯ ಆಸ್ಥೆ ಇರುವಂಥ ಜನರು ಇದ್ದಾರೆ. ಇದರಲ್ಲಿ ಯಾರು ಯಾರನ್ನ ಬೇಕಾದ್ರೆ ಪೂಜಿಸ್ಬೋದು, ಬೇಡ ಅಂದ್ರೆ ಬಿಡ್ಬೋದು. ಎಲ್ಲ ಸಂಪ್ರದಾಯವನ್ನು ನೀವು ಆಚರಿಸ್ಬೋದು, ಬೇಕಾದ್ರೆ ಆಚರಿಸ್ಬೋದು, ಬೇಡ ಬಿಡ್ಬೋದು. ಏನೇ ಏನೇ ಕಟ್ಟುಪಾಡುಗಳಿಲ್ಲ. ಶ್ರದ್ಧೆ ನಿಮಗೆ ಬಿಟ್ಟಂಥದ್ದು, ನಿಮ್ಮ ವ್ಯಕ್ತಿಗತವಾದ ವಿಚಾರ. ದಯವಿಟ್ಟು Ayodhyaಗೆ ಹೋಗಿ ಹೋಗಿ ಅಲ್ಲಿ ಏನು ಜನ ಇದ್ದಾರಲ್ಲ ಅವ್ರನ್ನ ಒಂದು ಸಲ ಮಾತಾಡ್ಸ್ಕೊಂಬನ್ನಿ. ಆಮೇಲೆ ಈ ರೀತಿ ಭಾಷಣವನ್ನು ಮಾಡಿ. ನೀವು ಇನ್ನೊಂದು ಸಲ ಭಾಷಣ ಮಾಡುವಾಗ ದಯವಿಟ್ಟು ಎಲ್ಲಿಯಾದರೂ ಮಸೀದಿ ಕಟ್ಟಿರ್ತಾರಲ್ಲ ಅದ್ರ ಬಗ್ಗೆ ಒಂದು ಸಲ ಮಾತಾಡಿ. ಇನ್ನು ದೊಡ್ಡದಾಗಿ ಚರ್ಚ್ ಕಟ್ಟಿರ್ತಾರಲ್ಲ ಅದ್ರ ಬಗ್ಗೆ ಈ ರೀತಿ ಮಾತಾಡಿ. ಆವಾಗ ನೀವು ಬದುಕು ಉಳಿತೀರೋ ಇಲ್ಲ ಅನ್ನೋದ್ರ ಬಗ್ಗೆ ನೀವೇ ಆಲೋಚನೆ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.